ಹಾಯ್ ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ಪ್ರೀತಿಯ ಕನ್ನಡಿಗ ಗುರು. Welcome back to Foodka Pagal ಚಾನಲ್ಗೆ. ಇವತ್ತು ನಾವೊಂದು ಮನೆ ಊಟ ಅಂದ್ರೆ ಮನೆ ಊಟ ತರ ಇರೋ ಒಂದು ಖಾನಾವಳಿ ಕರ್ಕೊಂಡು ಬಂದಿದ್ವಿ. ಸೊ ಅಲ್ಲಿ ಊಟ ಗಿಚ್ಚಾಗಿರುತ್ತೆ. ಸೊ ನಿಯರ್ ಐತಿ. ಸೊ ಎಲ್ಲೈತಿ ಏನೈತಿ ಎಲ್ಲ ನಿಮ್ಗೆ ಹೇಳ್ತೀನಿ. ವಿಡಿಯೋ ಕೊನೆ ತನಕ ನೋಡ್ರಿ. ಹಾಗೂ ಯಾರು ನಮ್ಮ ಚಾನಲ್ಗೆ ಹೊಸಬ್ರು ಇದ್ದೀರಿ, ಸೊ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಸೊ ನಿಮ್ಮ ಪ್ರೀತಿ ಯಾವತ್ತು ನನ್ನ ಮ್ಯಾಗ ಇರ್ಲಿ ಅಂತ ಕೇಳಾಕತ್ತೀನಿ. ಸೊ ಬರ್ರಿ, ಯಾವ ರೀತಿ ಒಂದು ಖಾನಾವಳಿ ಐತಿ, ಸೊ ಅಲ್ಲಿ ಊಟ ಏನೇನು ಸಿಗುತ್ತೆ ಏನಿಲ್ಲ, ಸೊ ಎಲ್ಲ ಡೀಟೇಲ್ ಆಗಿ ಹೇಳ್ತೀನಿ. ಸೊ ಬರ್ರಿ ಹೋಗೋಣ. ನಮಸ್ಕಾರ ಸರ್, ಇವರು so Shri Manjunath hotel owner. So ಮಾತಾಡಂಬರ್ರಿ, ಏನೈತಿ ಏನಿಲ್ಲ, ಸೊ ಎಲ್ಲ ಕೇಳೋಣ. ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಕುಮಾರ್.
ಕುಮಾರ್. ಸೊ ಎಷ್ಟು ವರ್ಷದಿಂದ ನಡ್ಸಾಕತ್ತೀರಿ ಇಲ್ಲಿ?
ಇದು ಒಂದು 20 ವರ್ಷ ಆಯ್ತು.
20 ವರ್ಷ ಆಯ್ತು. ಸೊ ಇಲ್ಲಿ ಮನಿಯೊಳಗೆ ಹೋಟೆಲ್ ಮಾಡ್ಕೊಂಡ್ ಬಿಟ್ರಿ.
ಹಾಂ.
ಟೈಮಿಂಗ್ ಏನೈತಿ ನಿಮ್ದು?
ಮಧ್ಯಾಹ್ನ 1 ಗಂಟೆದಿಂದ 4 ಗಂಟೆ, ಸಾಯಂಕಾಲ 8 ಗಂಟೆಯಿಂದ 10 ಗಂಟೆ.
10 ಗಂಟೆ. ಪ್ಯೂರ್ ವೆಜ್ ಮಾಡ್ತೀರಿ. ಸೊ ಯಾರ್ಯಾರು ನಡ್ಸ್ಕೊಂಡು ಹೋಗ್ತೀರಿ ಸರ್ ಇದು?
ನಾವೆಲ್ಲ ಮನೆ ಮಂದಿ ಇದ್ದೇವೆ.
ಟೋಟಲ್ ಮನಿ ಮಂದಿ ಕೂಡ ನಡ್ಸ್ಕೊಂಡು ಹೋಗ್ತೀರಿ.
ಹಾಂ.
ಸೊ ತೋರಿಸ್ತೀರಿ ನಮ್ಗೆ ಏನೇನು ಏನೇನಿಲ್ಲ. ಹೋಟೆಲ್ ಓನರ್ ಅವರ ತಾಯಾರು. ನಮಸ್ಕಾರ ಅಜ್ಜವ್ರ. ನಮಸ್ಕಾರ. ಸೊ ಇಲ್ಲಿ ಏನೈತಿ ಎಲ್ಲ ಮನಿ ರೀತಿ ಮನಿ ಒಳಗೆ ಎಲ್ಲ ಮಾಡ್ಕೊಂಡು ಏನೈತಿ ಆರಾಮ್ ನಡ್ಸ್ಕೊಂಡು ಹೋಗ್ತಾರ. ಸೊ ನೋಡ್ರಿ ಎಲ್ಲ ದೇವ್ರಿಗೆ ನಮಸ್ಕಾರ.
ಚಪಾತಿ ಕೊಂಡು.
ಸೊ ಮನಿ ಒಳಗೆ ಐತಿ, ಮನಿ ಒಳಗೆ ನಡ್ಸ್ಕೊಂಡು ಹೋಗ್ತಾರ.
ಇವ್ರು ನಮ್ಮ ವೈಫ್.
ಇವರು ಅವರು ಹೋಟೆಲ್ ಓನರ್ ಅವ್ರ ವೈಫ್. ನಮಸ್ಕಾರಮ್ಮ. ನೋಡ್ರಿ ಇಲ್ಲೆಲ್ಲ ಏನೈತಿ, ಸೊ ಮನ್ಯಾಗ ಎಲ್ಲ ಮಾಡ್ತಾರ. ಸೊ ಮನಿ ಊಟ ತರಾನೇ ಐತಿ. ಸೊ ಯಾವ್ದೇ ರೀತಿ ಕಲಬೆರಕೆ ಆಗ್ಲಿ, ಅದು ಆಗ್ಲಿ, ಇದು ಆಗ್ಲಿ ಏನೂ ಹಾಕಲ್ಲ. ಸೊ ಮನಿ ರೀತಿನೇ ಸೊ ಮನ್ಯಾಗ ಎಲ್ಲ ಮಾಡ್ತಾರ. ಸೊ ಮನ್ಯಾಗಿರೋ ಹೆಣ್ಮಕ್ಳೆಲ್ಲ ನಡೆಸ್ತಾರ. ನೋಡ್ರಿ ಇಲ್ಲೆಲ್ಲ ಆಲ್ರೆಡಿ ರೆಡಿ ಐತಿ. ಸೊ ಯಾರ್ಯಾರಿಗೆ ಮನಿ ಊಟ ತಿನ್ನೋ ಆಸೆ ಐತಿ, ಸೊ ದಯವಿಟ್ಟು ಇಲ್ಲಿ ಒಂದ್ಸಲ ಬಂದು ಈ ಖಾನಾವಳಿಗೆ ಒಂದ್ಸಲ ವಿಸಿಟ್ ಮಾಡ್ರಿ. ಸೊ ಮಾಡಿ ಅಂತ ಪ್ರೈಸ್ ಏನಿರುತ್ತೆ?
ಪ್ರೈಸ್ 70 ರುಪೀಸ್ ಇದೆ ಒಂದು ಪ್ಲೇಟ್.
70 ರೂಪಾಯಿ ಒಂದು ಊಟಕ್ಕೆ. ಸೊ ಪಾರ್ಸಲ್ ಗಿರ್ಸಲ್ ಹೆಂಗ್ರಿ?
ಅದು 70 ರುಪೀಸ್.
70 ರುಪೀಸ್. ಸೊ ಪಾರ್ಸಲ್ನು ಕಟ್ಟಿ ಕೊಡ್ತೀರಿ. ಮತ್ತೆ ಈಗ ಆರ್ಡರ್ ಗೀಡ್ರ್ ಬೇಕಾಗಿತ್ತು ಮಾಡಾಯ್ತಂದ್ರ ಅದನ್ನು ಮಾಡಿ ಕೊಡ್ತೀರಿ.
ಮಾಡ್ತೇವೆ,
ಸೊ ನೋಡ್ರಿ ಇಲ್ಲಿ ಆರ್ಡರ್ ಗೀಡ್ರ್ ಬೇಕಾಯ್ತಂದ್ರ ಸೊ ಅದನ್ನು ಕೂಡ ಮಾಡಿ ಕೊಡ್ತಾರ. ಸೊ ಏನ್ರಿ ನಿಮ್ ಫಂಕ್ಷನ್ ಇತ್ತು ಮಾಡಿತ್ತಂದ್ರ ಸೊ ಒಂದ್ಸಲ ಬಂದು ವಿಸಿಟ್ ಮಾಡ್ರಿ. ಸೊ ಟೇಸ್ಟ್ ನೋಡ್ರಿ ಹಂಗೈತಿ. ಆಲ್ರೆಡಿ ಕುಂದ್ರಕ 1 ಟೇಬಲ್, 2 ಟೇಬಲ್, 3 ಟೇಬಲ್. ಸೊ 3 ಟೇಬಲ್ ಒಳಗೆ ನಡ್ಸ್ಕೊಂಡ್ ಹೋಗ್ತಾರ. ಸೊ ಸಣ್ಣದೈತಿ ಅಂತ ಹೇಳಿ ಯಾವುದೇ ರೀತಿ ಮುಜುಗರ ಪಡಕ್ ಹೋಗ್ಬೇಡ್ರಿ. ಇಲ್ಲಿ ರುಚಿ ನೋಡ್ರಿ, ಟೇಸ್ಟ್ ನೋಡ್ರಿ. ಸೊ ದಯವಿಟ್ಟು ಸೊ ಬಂದು ಒಂದ್ಸಲ ವಿಸಿಟ್ ಮಾಡ್ರಿ ಅಂತ ಹೇಳಿ ಹೇಳತ್ತೀನಿ. ಸೊ ನಾವು ತಿಂದು ಹೇಳ್ತೀನಿ ನಿಮ್ಗೆ ಯಾವ ರೀತಿ ಐತಿ ಏನಿಲ್ಲ ಊಟ ತಗೊಂಡ್ ಬಂದ್ರು. ಸೊ ನೋಡ್ರಿ ರೊಟ್ಟಿ ಚಪಾತಿ ಒಂದ್ಸಲ ಪದ್ಧತ್ ಸಿರಿ ಒಳಗ ಸೊ ಕೊಡ್ತಾರ. ಸೊ ನೋಡ್ರಿ ರೊಟ್ಟಿ ಬೇಕಾದ್ರೆ ರೊಟ್ಟಿ, ಚಪಾತಿ ಬೇಕಂದ್ರೆ ಚಪಾತಿ, ಬಿಸಿ ಬಿಸಿ ಚಪಾತಿನೇ ಅದಾವ, ಏನ್ ತಂಗಳದ ಆರಿದಂತಿಲ್ಲ. ಸೊ ಬಿಸಿ ಬಿಸಿ ಚಪಾತಿ ಐತಿ ನೋಡ್ರಿ. ಚಪಾತಿ, ಬದ್ನಿಕಾಯಿ ಪಲ್ಯ, ಇದು ಕಾಳು ಪಲ್ಯ, ಇದು ಕೊಚಂಬೀರ ಹಿಂಡಿ, ಸೊ ಮೊಸರು. ಸೊ ಪದ್ಧತಿ ನಮ್ಮ ಉತ್ತರ ಕರ್ನಾಟಕ ಒಳಗೆ ಏನು ಸ್ಪೆಷಲ್ ಐತಲ್ಲ, ಸೊ ಅದೇ ರೀತಿ ಏನೇ ಐತಿ. ಈಗ ಊಟ ಮಾಡಿ ನೋಡಮ್ಮ ಯಾವ ರೀತಿ ಐತಿ ಏನಿಲ್ಲ. ಸೊ ನಿಮ್ಗೆಲ್ಲ ಡೀಟೇಲ್ ಆಗಿ ಹೇಳ್ತೀನಿ. ಸೊ ವಿಡಿಯೋ ಕೊನೆ ತನಕ ನೋಡ್ರಿ. ಉಪ್ಪಿನಕಾಯಿ, ಓ ಇದೊಂದು ಮರ್ತಿದ್ವಿ. ಎದ್ರದ್ದು ಐತ್ರಿ ಇದು ಉಪ್ಪಿನಕಾಯಿ?
ಮಾವಿನಕಾಯಿ.
ಮಾವಿನಕಾಯಿ. ಇದು ನೀವೇ ಮಾಡಿದಲ್ರಿ ಇದು?
ಹಾಂ, ನಾವೇ ಮಾಡಿ.
ಓ ನೋಡ್ರಿ, ಅವ್ರ ಮನ್ಯಾಗೆ ಉಪ್ಪಿನಕಾಯಿ ಕೂಡ ಮಾಡಿ ಕೊಡ್ತಾರ. ಸೊ ಉಪ್ಪಿನಕಾಯಿ ಕೂಡ ನಿಮ್ಗೆ ಜಾಸ್ತಿ ಒಳಗ್ ಬೇಕಾಯ್ತಂದ್ರೆ ಸೊ ಅದು ಕೂಡ ಮಾಡಿ ಕೊಡ್ತಾರ ಅವರು. ಇದು ತಿಂದು ಹೇಳ್ತೀನಿ ನಿಮ್ಗೆ ಯಾವ ರೀತಿ ಐತಿ ಏನಿಲ್ಲ. ಸೊ ವಿಡಿಯೋ ಕೊನೆ ತನಕ. ಸೊ ಚಪಾತಿ ನೋಡ್ರಿ, ಫುಲ್ ಬಿಸಿ ಬಿಸಿ ಅದಾವ. ಸೊ ಎರಡು ಚಪಾತಿ ಬರ್ತಾವ ಅಂತ ಆಟೋಗ. ನೋಡ್ರಿ, ಜಾಸ್ತಿ ಎಣ್ಣೆ ಇಲ್ಲ, ಖಾರ ಇಲ್ಲ. ಸೊ ಮನ್ಯಾಗ ನಮ್ಮ ಅವ್ವಂದೇರ್ ಯಾವ ರೀತಿ ಮಾಡ್ತಾರಲ್ಲ, ಸೊ ಅದೇ ರೀತಿ ಲಿಟ್ರಲಿ ಅದೇ ರೀತಿ ಟೇಸ್ಟ್ ಐತಿ. ಸೊ ದಯವಿಟ್ಟು ಯಾರು ನಿಯರ್ ಅದಿಲ್ಲ ಒಂದ್ಸಲ ಬಂದು ವಿಸಿಟ್ ಮಾಡ್ರಿ. ಪಾರ್ಸಲ್ ಕೊಡ್ಬೇಕಂದ್ರೆ ಪಾರ್ಸಲ್ ಅವೈಲೇಬಲ್ ಐತಿ. ಸೊ ನಿಮ್ಮ ಮನ್ಯಾಗ ಏನಾರ ಫಂಕ್ಷನ್ ಇತ್ತು ಮಾಡಿತ್ತು, ಸೊ ಅದಕ್ಕೂ ಕೂಡ ನೀವು ಆರ್ಡರ್ ಕೊಡ್ಬೇಕಾಗಿತ್ತು ಮಾಡ್ಬೇಕಾಗಿತ್ತು, ಸೊ ಅದು ಕೂಡ ಆರ್ಡರ್ ತಗೋತಾರ. ಬಟ್ ಏನೈತಿ ಒನ್ ಡೇ ಬಿಫೋರ್ ಬಂದು ಇವ್ರಿಗೆ ಹೇಳ್ಬೇಕು. ಸೊ ಲಿಟರ್ಲಿ ಟೇಸ್ಟ್ ಮಾತ್ರ ಗಿಚ್ ಐತಿ. ನಮ್ಮ ಉತ್ತರ ಕನ್ನಡ ಭಾಷೆನ ಹೇಳ್ಬೇಕು, ಗಿಚ್ ಐತಿ. ಸೊ ಒಂದ್ಸಲ ನಿಯರ್ ಯಾರಿದ್ರಿ ಸೊ ಬಂದು ವಿಸಿಟ್ ಮಾಡ್ರಿ. ಸೊ ಇನ್ನೊಬ್ರು ನಮ್ಮ ಫ್ರೆಂಡ್ ಕೂತಿದಾರೆ, ಸೊ ಅವ್ರ ಬಾಯ್ಲೇನ್ ಕೇಳಮ್ಮ ಯಾವ ರೀತಿ ಟೇಸ್ಟ್ ಐತಿ ಏನಿಲ್ಲ ಅಂತ ಹೇಳಿ. ಪ್ರಜ್ವಲ್ ಅಂತೇಳಿ. ಸೊ ಅವರು ಟೇಸ್ಟ್ ನೋಡಾಕತ್ತಾರ ಹೆಂಗೈತಿ ಏನಿಲ್ಲ. ಸೊ ನನ್ ಬಾಯ್ಲೇನು ಕೇಳ್ತೀರಿ, ಬಟ್ ಅವ್ರ ಬಾಯ್ಲೇನು ಒಂದ್ಸಲ ಕೇಳ್ರಿ. ಹೆಂಗೈತಿ ಪ್ರಜ್ವಲ್ ಟೇಸ್ಟ್?
ಏಕ್ ನಂಬರ್ ಟೇಸ್ಟ್ ಐತ್ರಿ.
ಹಾ.
ಇಲ್ಲಿ ಬಂದ್ ಒಂದ್ಸಲ ವಿಸಿಟ್ ಮಾಡ್ರಿ, ನಿಮ್ಮ ಮನಿ ಊಟದ ಟೇಸ್ಟ್ ಸಿಗ್ತದ.
ಸೊ ಮನ್ಯಾಗ ಅವುಗಳು ಹೆಂಗ್ ಮಾಡ್ತಾರಲ್ಲ, ಸೊ ಅದೇ ರೀತಿ ಐತಿ, ಅದೇ ರೀತಿ ಟೇಸ್ಟ್ ಐತಿ.
ಸೇಮ್ ಅದೇ ರೀತಿ ಟೇಸ್ಟ್ ಐತಿ. ಒಂದ್ಸಲ ಬಂದು ವಿಸಿಟ್ ಮಾಡ್ರಿ, ನೀವು ಕೂಡ ಹೊಳ್ಳಿ ವಾಪಸ್ ಇಲ್ಲಿ ಬರ್ತೀರಿ, ಎಲ್ಲಿ ಹೋಗಲ್ಲ, ಅದು ಟೇಸ್ಟ್ ಭಾರಿ ಐತಿ.
Oh okay, thank you Praju. Literally friends, taste ಏನೈತಲ್ಲ ಏಕ್ ನಂಬರ್ ಐತಿ. ಸೊ ತಿನ್ನಾಕತ್ತಾಗ ಒಮ್ಮೆ ಬ್ಯಾಸರ ಬರುತ್ತೆ ನಮ್ಗೆ ಊಟ ಮಾಡಾಕ. ಸೊ ಆ ರೀತಿ ಏನೋ ಅನ್ಸ್ವಲ್ತು, ರಿಯಲಿ ಟೇಸ್ಟ್ ಏನೈತಿ. ಸೊ ಮನ್ಯಾಗ ಇಲ್ಲಿ ಊಟ ತಿನ್ನ ನಾವು ಒಂದ್ ನೆನಪೇ ಆಯ್ತು ನಮಗೆ. ಟೇಸ್ಟ್ ಭಾರಿ ಐತಿ. ಯಾವುದೇ ರೀತಿ ಅದು ಹಾಕ್ತಾರಲ್ಲ ಅದು ಇದು ಜಾಸ್ತಿ ಎಣ್ಣೆ ಹಾಕೋದು, ಜಾಸ್ತಿ ಸ್ಪೈಸಿ ಮಾಡೋದು, ಸೊ ಆ ರೀತಿ ಏನಿಲ್ಲ. ಹೇಳಿ ಮಾಡ್ಸಂಗ ಮಸ್ತ್ ಐತೆ. ನಿಯರ್ ಯಾರದಿಲ್ಲ, ಸೊ ದಯವಿಟ್ಟು ಒಂದ್ಸಲ ಬಂದು ವಿಸಿಟ್ ಮಾಡಿ. ಸೊ ಟೇಸ್ಟ್ ಹೆಂಗೈತಿ ಸೊ ನಿಮಗೂ ಎಲ್ಲ ಗೊತ್ತಾಗುತ್ತ. ಮಸ್ತ್ ಟೇಸ್ಟ್ ಆಯ್ತು. ಸೊ ಈಗ ಅನ್ನ ಸಾಂಬಾರ್ ತಿನ್ನೋದು. ಬಟ್ ಸಾಂಬಾರ್ ಹಾಕೋ ಟೇಸ್ಟ್ ಹೆಂಗೈತಿ ನೋಡು ಅಣ್ಣ. ಹಾಕು.
ಸಾಂಬಾರ್ ಟೇಸ್ಟ್ ಏಕ್ ನಂಬರ್ ಐತಿ.
ಏಕ್ ನಂಬರ್ ಐತಿ.
ಏಕ್ ನಂಬರ್ ಐತಿ.
ಈ ಮಂಜುನಾಥ್ ಖಾನಾವಳಿ ಅಂತ ಹೇಳಿದು. ಸೊ ಇಲ್ಲಿಂದ ನಿಯರ್ ವಾಟರ್ ಟ್ಯಾಂಕ್ ಇಂದ ಸೊ ಬಂದ್ರೆ ಸಾಕು. ಸೊ ಇಲ್ಲಿ ಮಂಜುನಾಥ್ ಖಾನಾವಳಿ ಅಂತ ಐತಿ. ಸೊ ಇಲ್ಲೇನೈತಿ, ಈ ಕಡೆ ದಾನಮ್ ದೇವಿ ಗುಡಿ, ಶಂಕರಲಿಂಗ ಗುಡಿ ಐತಿ. ಸೊ ಅಲ್ಲಿಂದ ಕೂಡ ನಿಯರ್ ಆಗತ್ತ. ಸೊ ಒಂದು ಚಿಕ್ಕದಾಗೈತಿ, ಬಟ್ ಮನೆ ತರ ಊಟ.